ಏನ್ರ ಹಾಕಿ.
ಒಬ್ಬ ಅತ್ಯುತ್ತಮ ಸಿಂಗರ್ ಆಗಿ ಹೊರಬೀಳಲಿದ್ದಾರೆ ಸನ್ಮಾನ್ಯ ಶ್ರೀ ಪವನ್ ಕುಮಾರ್ ಅವರು ಆ, ಬಡಿ ಹಾಗೂ ಅತ್ಯುತ್ತಮ ಸಿಂಗರ್ ಎಂದೇ ಖ್ಯಾತಿಯಾಗಿರುವ ಆ, ಈ ಶ್ರೀಮತಿ ಶರಣು ಅವರು.
ನನಗೆ
ನಿಮ್ಮ ಅನಿಸಿಕೆಗಳನ್ನು ಒಂದೆರಡು ಒಗಿರಿ. ಮೈಕ್ದ ಸಿಗುತ್ತೆ ಹೊಗಳಿಂದ ಹೆಂಡತಿ.
ಹೇಳ್ರಿ.
ಈಗ ಟ್ರೆಂಡಿಂಗ್ದಾಗ ಯಾವ ಸಾಂಗ್ ಅದ ಹೇಳಿ ನೋಡೋಣ.
ಹ್ಮ್ ಅದು ಯಾವ್ದ ಗಣೇಶಂದ ಐತ್ರಿ.
ಗಣೇಶಂದ ಯಾವ್ದು ಹಾಡು ಹಾಡು ನೋಡೋಣ.
ಹಾಡ ಪೂರ್ತಿ ಬರಲ್ಲ.
ಆಯ್ತು, ಹಾಡ ಹಾಡು.
ಜೀನ ದನಿಯೋಳೆ ಮೀನ ಕಣ್ಣೋಳೆ ಸೊಬಗೆ ಮೈ ತುಂಬಿದೆ, ಹಂಸ ನಡಿಗೆಯೋಳೆ.
ಸೊಬಗೆ ಮೀ ತುಂಬಿದೆ. ಹ್ಮ್ ಹ್ಮ್ ರೆಡಿ ಆಗಂದ್ರೆ ಹೆಂಗೆ ರೆಡಿ ಎಲ್ಲ ತಗೋರಿ. ಗಾಕ ನೋಡ್ರಿ ನೋಡ್ರಿ ಅಲ್ಲೇ. ಹಾಂ, ಬೆಳೆ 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 ಈ ಕಡೆ ಒಂದು ಸ್ಮೈಲ್ ಹಂಗ ಹಕ್ಕ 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 ಹಕ್ಕ. ಭಾಳ ಚಂದ ಕಾಣಕತ್ತೀಯ.
ರೀ, I love you.
Video start ಐತಿ ಇಲ್ಲಿ.
ಏನು ಹೇಳಕ್ಕಿಲ್ರಿ ನಾನು.
ಅಂದ್ರೆ ವಿಡಿಯೋ ಸ್ಟಾರ್ಟ್ ಆದ್ರೆ ನೀ ಲವ್ ಹೇಳೋದಿಲ್ಲ ನನಗೆ.
ಯಾಕೆ ನೀ ಆದ್ರ ಹೆಂಗೆ ಮಾಡು
ಹೇಳ ಮತ್ತೆ ಹೇಳ. ಈಗ ವಿಡಿಯೋ ಸ್ಟಾರ್ಟ್ ಇಲ್ಲ, ಹೇಳ ಹೇಳ.
ತಗೋರಿ.
ಏನು?
ಹಿಂಗೆ ಹಿಡಿದು ಹೇಳ.
ಹಾಂ, ಹೇಳ ಏನಂತ ಹೇಳ್ತಿ.
ರೀ, I love you.
ಹಾಂ, ಪಕ್ಕ ಪಕ್ಕ.
ಹ್ಞೂ, ಪಕ್ಕ ಪಕ್ಕ. ಡೌಟ್ ಏನು? ಆರು ವರ್ಷ ಆತ್ ಮದುವೆ ಹಿಡಿ. ಬ್ಯಾಡ ಬಿಡು,
ಹಾಂ, ಲೇಟ್ ಆದ್ರೆ ಹೋಗ್ಬಿಡ್ತೇನೆ.
ಹೋಗ್ಬಿಡ್ತೀವಿ. ಟ್ರೈನ್ ನಿಲ್ಲಲ್ಲ, ಇನ್ನೇ ಹೋತಲ್ಲ ನೌಕರಿ ಇಲ್ಲ.
ಎರಡೇ ನಿಮಿಷ.
ಎರಡೇ ನಿಮಿಷ.
ಈಗ ಒಂದು ಒನ್ ಮೋರ್, ಒಂದು ಇನ್ನೊಂದ್ಸಲ ಏನೋ ಸ್ವಲ್ಪ ಫೀಲ್ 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 ಆ ಫೀಲ್ ಬರ್ಬೇಕು, ಆ ಫೀಲ್.
ರೀ, I love you. ರೀ, I love you.
ಏಯ್, ಹಂಗಲ್ಲ, ಫೀಲ್ ಯಾವ ರೀತಿ ಅಂದ್ರೆ ಬಿಲ್ಕುಲ್ ಲವ್ ಮೂಡ್. ಹ್ಞೂ, ಕ್ವಿಕ್.
ಹಿಡಿ ಹಿಂಗಂದ್ರೆ ಚಂದಾಗಿದೆಯಾ?
ಹಾಂ, ಓಕೆ. ಹ್ಞೂ,
ಹ್ಞೂ ರೀ, I love you.
thank you. I too love you.
Thank you. ನಡಿ, ಒಣಗುತ್ತದೆ ಇನ್ನು ಹೋಗಕ್ಕೆ.
ನೋಡ್ರಿ, ಹೆಣ್ಮಕ್ಳು ರೆಡಿ ಆಗೋದಂದ್ರೆ ಹೆಂಗೈತಿ ಇವತ್ತು. ಏನೋ ಒಂದು ವಿಡಿಯೋ ಮಾಡೋಣ ತಂದ್ಲು. ಏನು ವಿಡಿಯೋ ಅಂತ ಹಂಗೆ ಹೇಳ್ಬಿಡ್ರಿ ಮೇಡಮ್ ಅವ್ರು ಸ್ವಲ್ಪ ನೋಡೋಣ.
ಇವತ್ತ ಸರಿಗಮಪ ಮ್ಯಾಚ್.
ಇವತ್ತಾ ಸರಿಗಮಪ ಇವತ್ತ ಅಕ್ಕಿ ಅಂದ್ ಅಕ್ಕಿ ನನಗಂದು ನಿಮ್ಗೆ ಹಾಡು ಹಾಡಕ್ಕೆ ಬರೋದಿಲ್ಲ ತನ್ನತ್ತಾಳ.
ನೀವಾ ನಾನಾ ಸರಿಗಮಪ ಒಳಗೆ.
ನಾವು ಗಂಡು ಮಕ್ಳು ಎದ್ರಾಗ ಕಡಿಮೆ ಇದೀವಿ ರೀ, ನೀವು ಹಾಡ್ರಿ ನೋಡೋಣ.
ಹೌದೌದು.
ಎಲ್ಲದ್ರಾಗ ಮುಂದೆ ನಾವು. ಆದ್ರೆ ಏನೋ ಸ್ವಲ್ಪ ಹೆಣ್ಮಕ್ಳಿಗೆ ಹಾದಿ ಬಿಟ್ಟಿರ್ತೀವಿ, ನೀವು ಹೋರಿ ಬಾ ಅಂತೇಳಿ.
ನೀವಾ? ಹ್ಮ್ ಅಯ್ಯೋ,
ಹಂಗಂತೇಳಿ ಹಾಡ ಹಾಡಕ್ಕೆ ಬರೋದು ಅಂತ ಹೇಳಿ ತಪ್ಪಾಗಲ್ಲ.
ಹೌದು.
ಹಾಡ್ತೀವಿ, ಫುಲ್ ಹಾಡೋದಿಲ್ಲ, ಒಂದು ಲೈನ್.
ನಾ ಚಂದ ಕಾಣತೀನಿ? ನಾ ಚಂದ ಕಾಣತೀನಿ?
ನೀ ನೀ ಆಲ್ವೇಸ್ ಕ್ಯೂನ, ಸಾರಿ, ಕ್ಯೂ ಕ್ವೀನ್ ಕ್ವೀನ್.
ನಾ ಚಂದ.
ನಾವು ಬ ಹಂಗೆ ಮಾತು ಸಬ್ದ ಹಾಕಿರ್ತಾವೆ. ಕ್ವೀನ್ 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 ಕ್ವೀನೇ.
ಟಾಪರ್ ಬೇರೆ ಅದಿ. ಹ್ಮ್
ಅದೇನೋ ಗೊತ್ತಿಲ್ಲ, ನಮ್ಮನ್ನ ಸೀರೆ ಉಟ್ಕೊಂಡ್ರೆ ನೀ ಚಂದ ಕಾಣ್ತೀವೋ ಅಥವಾ ಸಾರಿ ನಿನ್ನಿಂದ ಸೀರೆಗೆ ಒಂದು ಅಂದ ಚಂದ ಬಂದೈತು ಅಥವಾ ಸೀರೆಯಿಂದ ನಿನಗೆ ಅಂದ ಚಂದ ಬಂದೈತು, ಕನ್ಫ್ಯೂಸ್ ನೋಡು.
ಹ್ಮ್
ಅಷ್ಟು ಚಂದ ಕಾಣೈತಿ. ಹೇಳ್ಬೇಕಂದ್ರೆ ಸೋ ಕ್ಯೂಟ್, ಮಸ್ತ್ ಕಾಣಕತ್ತಿ.
Thank you, thank you so much.
ಅಷ್ಟೇನ?
ಅಷ್ಟ ಸಾಕು. ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮೆಲ್ಲರ ಪ್ರೀತಿಯ Arjusharu.
ನಮಸ್ಕಾರ ನಮಸ್ಕಾರ.
Welcome back to my YouTube channel Arjusharu Vlogs. ರೀ.
ಅದು ಏನ್ ಗೊತ್ತಿಲ್ಲ, ಯೂಟ್ಯೂಬ್ ವಿಡಿಯೋ ಮಾಡೋರು ಎಲ್ಲರೂ ಒಂದೇ ಥರ ಹೇಳ್ತಾರೆ ನೋಡು. ಅವರು ಎಲ್ಲರೂ ಹಾಯ್ ಹಲೋ ಅದಕ್ಕೆ ಹಾಯ್ ಅಂತ ಹಂಗ ಅಂತಾರ.
ಈ ಕಡೆ ಈ ಕಡೆ ಈ ಕಡೆ ನೋಡಿ ಹೇಳ್ರಿ.
ಹ್ಮ್ ಸರಿ. ಹಾಂ, ಹೆಂಗಿದ್ರಿ ಎಲ್ಲರೂ?
ಹಾ, ಬರ್ರಿ ಬರ್ರಿ ಬರ್ರಿ, ಸಾಕು ಬರ್ರಿ.
I think ನೀವು ಎಲ್ಲರೂ ಸೂಪರ್ ಅದ್ರತ್ನ ಅನ್ಕೊಂತೀವಿ.
ಎಲ್ಲಾರು ಸೂಪರ್ ಅದಾರ. ಹ್ಮ್
ನಾವು ಜಬರ್ದಸ್ತ್ ಅದೇವಿ ನೋಡ್ರಿ.
ಹ್ಮ್
ಯಾಕಂದ್ರೆ ಮೊದಲ ನಾವು ಉತ್ತರ ಕರ್ನಾಟಕದ ಮಂದಿ, ಉತ್ತರ ಕರ್ನಾಟಕದ ಮಾತುಗಳು ಬೀಳ್ತಿರ್ತಾವ. ನಿಮ್ಗೆ ಗೊತ್ತಾಗೈತೆ ನಮ್ಮ ವಿಡಿಯೋ ಹೆಂಗೆ ಹೊಕ್ಕಿರ್ತಾವ, ಯಾವ ರೀತಿ ಭಾಷೆ ಬರ್ತಿರ್ತಾವ ಅಂತೇಳಿ.
ಹಾ
ಓಕೆ, ಇದುವರೆಗೆ ನಮ್ಮ ವಿಡಿಯೋನ ಯಾರ್ಯಾರು ನೋಡಿಲ್ಲ ಎಲ್ಲರೂ ವಿಡಿಯೋನ ನೋಡ್ರಿ, ಅದು ಪೂರ್ತಿಯಾಗಿ ನೋಡ್ರಿ, ಸ್ಕಿಪ್ ಹಿಂಗೆ ಹೊಡೆದು ಮಾಡ್ಲಾರ್ದೆ ನೋಡ್ರಿ.
ಹಾ
ಸ್ವಲ್ಪ ಏನಾದ್ರೆ ಎಂಟರ್ಟೈನ್ಮೆಂಟ್ ಹಂಡ್ರೆಡ್ ಪರ್ಸೆಂಟ್ ಇರ್ತೈತಿ.
ಹ್ಮ್
ಇವತ್ತು ಮೇಡಮ್ ಅವ್ರು ಫುಲ್ ಅಂದ್ರೆ ಫುಲ್ ಬೆಂಕಿ ರೆಡಿ ಆಗಿದ್ದಾರೆ. ನಮ್ಗೆ ಹಿಂಗಾದ್ರೆ ಬೆಂಕಿ ರೆಡಿ ಆದಂಗೆ, ಬಿಲ್ಕುಲ್ ಮೇಕಪ್ ಅದು ಹೊಡ್ಕೊಂಡು ಹಿಂಗೆ ಕೆದಿರ ಬರುವಂಗೆ ಆದ್ರೆ ಸರಿ ಕಾಣೋಲ್ಲ.
ಹ್ಮ್
ಸೊ ಫಸ್ಟ್ ಕ್ಲಾಸ್ ಹೂವು ಹಾಕೊಂಡಿದಾರು, ರೋಸ್ ಇಟ್ಕೊಂಡಿದಾರೆ. ನಿನ್ನೆ ಒಂದು ಮೊನ್ನೆ ಒಂದು ಪಾಟ್ ತಂದಿದ್ವಲ್ಲ ಗುಲಾಬಿ ಹೂವಿನ ಗಿಡ, ಅದ್ರಾಗಿಂದ ರೋಸ್ ಇದೆ. ನಿಮ್ಗೆ ರೋಸ್ ಆಮೇಲೆ ತೋರಿಸ್ತಾಳಾಕಿ.
ಹ್ಮ್ ಎಲ್ಲ ಐತಿ
ರೋಸ್ ಹಾಕೊಂಡಿದ್ದಾಳ. ಮನಗಂಡ ತಂದು ತಡ ಇಲ್ದನ ಒಟ್ಟ ಅದನ್ನ ಕಿತ್ಕೊಂಡು ಬಂದು ಚಾಲೂ ಮಾಡ್ಯಾಳು.
ಕಿತ್ಕೊಂಡ್ ಬಂದ.
ಓಕೆ, ಏನು ತಂದದ್ದು ಆಕಿನ ಸಂಬಂಧ ಭಾಳ ಚಂದ ಕಾಣತ್ತಾಳ, ಹೌದಲ್ಲ?
ಓಕೆ ಓಕೆ. ಹ್ಮ್ ಹಾ ಹಾ ನೀವು ಹೇಳ್ಬೇಕಂತ ನಾ ಹೇಳಲ್ಲ.
ಕಾಣತಿಲ್ಲ? ನಾ ನಾ ಹೇಳತ್ ಎನಿ ಟೈಮ್ ನೀ ಹೆಂಗಿದ್ರು ಚಂದ ಕಾಣತಿ. ಆಲ್ವೇಸ್ ಭಾಳ ಕ್ಯೂಟ್ ಅಂದ್ರೆ ಕ್ಯೂಟ್ ಅದಾಳು.
ಎಲ್ಲಿ ಬಿಡುವ.
ಇವಾಗ ಮೇನ್ ಇಂಪಾರ್ಟೆಂಟ್ ಟಾಪಿಕ್ ಬರೋಣ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದ್ರೆ, ಆಕೆ ಹೇಳತ್ತಾಳ ಹುಡುಗರು ನಿಮ್ಗೆ ಹಾಡಾಡ್ ಹಾಕಿ ಬರೋದಿಲ್ಲ ಅಂತೆ, ಹೌದಾ?
ಹೌದು, ಬರಂಗಿಲ್ಲ.
ಕಾಂಪಿಟಿಷನ್ದಾಗ ಅಕ್ಕಿ ಗೆಲ್ತಾಳ ನಾ ಗೆಲ್ತಾಳ ನೋಡೇ ಬಿಡೋಣ ಇವತ್ತ.
ನೀವಾ ನಾನಾ?
ಬಟ್ ಒಂದು ಕಂಡೀಷನ್, ವಿಡಿಯೋ ಮಾಡೋನು ಹಾಡನು ಹಾಡೋನು, ನಿನಗೆ ಎಷ್ಟು ಬರುತ್ತೆ ನೀ ಅಷ್ಟು ಫುಲ್ ಹಾಡು ಹಾಡು, ನನಗೆ ಎಷ್ಟು ಬರುತ್ತೆ ಅಷ್ಟೇ ಒಂದು ಲೈನ್ ಹಾಡ್ತೀನಿ.
ಹ್ಮ್ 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 ಹ್ಮ್
ಬಟ್ ಹಂಡ್ರೆಡ್ ಪರ್ಸೆಂಟ್ ಹಾಡಿ ಟಚ್ ಅಪ್ ಮಾತ್ರ ಕೊಡ್ತೇನೆ.
ಓಕೆ
ನೀವು ಫುಲ್ ರಾಗ ಎಳ್ದು ಹಾಡಂದ್ರೆ ನಮ್ಮ ಕಡೆಯಿಂದ ಆಗೋದಿಲ್ಲ. ಕಾಂಪಿಟಿಷನ್ ಬೇಕಾ ಬೇಡ ಈಗ ಡಿಸೈಡ್ ಮಾಡು.
ಓಕೆ, ಬೇಕು.
ಹಾಗೂ ಕಾಂಪಿಟಿಷನ್ದಾಗ ಯಾರು ಸೋಲ್ತಾರೋ ಅವ್ರು ಏನು ಮಾಡ್ಬೇಕು, ಚಾ ಮಾಡ್ಬೇಕು.
Okay, chai chai only ಚಾಯ್.
Okay, first class strong ಆಗಿ ಚಾ ಮಾಡಿ ಏಲಕ್ಕಿ ಗಿಲಕ್ಕಿ ಹಾಕಿ ಚಾ ಮಾಡಿ ಕೊಡ್ಬೇಕು ನೋಡಿ.
ಹ್ಮ್
ನೀ ಭಾಳ ಹೆವಿ, ಯಾಕಂದ್ರೆ ನೀ ಏನಾರ ಜಾಸ್ತಿ ನಿನಗೆ ಕೇಳಿದ್ರೆ ರೊಕ್ಕ ಕೊಡಪ್ಪ ಅಂತಿ, ಆ ಕಡೆ ಈ ಕಡೆ ಸುತ್ತಾಡಿ ನನ್ನ ಪಾಕೆಟಿಗೆ ಬರ್ತಿ, ಬೇಡ. ಮನ್ಯಾಗ ಇರೋದ್ರಾಗ ಅಡ್ಜಸ್ಟ್ ಮಾಡ್ಕೊಂಡ ಇರೋದ್ರಾಗ ಏನು ಮಾಡೋನು, ಖುಷಿ ಪಡೋನು.
ಹ್ಮ್ okay, start ಮಾಡೋಣ video
Okay, get start the video.
ರೀ. ಸ್ಟಾರ್ಟ್ ಮಾಡೋಣ.
ಹೇಳ್ರಿ, ಸ್ಟಾರ್ಟ್ ಹೇಳಿ, ನೀ ಹೇಳ.
ಹ್ಮ್ ಸರಿ ಗಂಪ ಹೇಳ. ಸ ರಿ ಗ ಮ ಪ ದ ನಿ ಸ.
ಹ್ಮ್ ಹ್ಮ್ ಸುಧಗಳ ಸಂಗೀತ.
ಶಿಲೆಗಳ ಸಂಗೀತ, ಸುಧಗಳ ಸಂಗೀತ.
ಇಲ್ಲ, ಸ್ಟಾರ್ಟಿಂಗ್ ಪ್ರಾಬ್ಲಮ್ ನಮ್ದ, ಹುಡುಗರದ್ ಪ್ರಾಬ್ಲಮ್ ಇದೆ, ಸ್ಟಾರ್ಟಿಂಗ್ ಪ್ರಾಬ್ಲಮ್ ನಮ್ದ. ನೀ ಏನಂತ ನೋಡಕ ಸ್ಟಾರ್ಟಿಂಗ್ ಹಿಂಗ್ ಮಾಡಿನ ಗೊತ್ತೇನ?
ಹೌದೌದು, ಹೇಳ.
ನೋಡ, ಹಾಡೊಳಗ ಸು ಸ ಸಿ ಏನಾರ ಬರ್ದಿರ್ತಾವ, ಇರ್ಲಿ, ಅಡ್ಜಸ್ಟ್ ಮಾಡ್ಕೋಬೇಕು.
ಶಿಲೆಗಳ ಹಾಡಿನ ಮರ್ಯಾದೆ, ಸುಧಗಳ ಸಂಗೀತ.
ಅಡ್ಜಸ್ಟ್ ಮಾಡ್ಕೋದು ಜೀವನ.
ಹ್ಮ್ ಹ್ಮ್
ಓಕೆ, ಸ್ಟಾರ್ಟ್ ಮಾಡಿ. ಓಕೆ, ನಿನ್ ಪ್ರಕಾರನ ಬರ್ತೀನಿ. ಶಿಲೆಗಳ ಸಂಗೀತವ ಹಾಡಿದೆ ಬೇಲೂರ ಗುಡಿಯಲ್ಲಿ. ಮುಂದೆ ನನಗೆ ಗೊತ್ತಿಲ್ಲ. ಲಿ ಸ್ಟಾರ್ಟ್.
ಲಿ ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ.
ಮುಂದೆ ಹಾಡು, ನೀವು ಒಂದು ಒಂದು ಲೈನ್ ಮುಂದೆ ಹಾಡು.
ಎಷ್ಟು ಈ ಸದ್ಯಕ್ಕೆ ಎಷ್ಟು ಬರ್ತೈತೆ ಹಾಡು?
ಇದು ತಪ್ಪು ನೋಡಿ.
ಇಲ್ಲ,
ನೀ ಮತ್ತೆ ಹೆಣ್ಮಕ್ಳೇನೋ ಹಾಡಿಯಿಂದ ಪ್ರಚಾರ ಅಂತ ಹೇಳಿ ನಾವು ಏನಾದ್ರೂ ತಕ್ಕ ಒಂದೆರಡು ಲೈನ್ ಬೀಳ್ಬೇಕ.
ಮುಂದಿನ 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 ವಿಡಿಯೋ ಈ ಟ್ರಯಲ್ ಇವು.
ಓಕೆ, ಏನ ರನ್
ರ
ರ ರ ಸ್ಟಾರ್ಟಿಂಗ್ ಹಿಂಗಾತಲ್ವೋ ನೀನು. ಹ್ಮ್ ರಾರಾ ಸರಸ್ವತಿ ರಾರ నేను ఒకసారి కనులార తిలకించన నా వ్యతలన్నీ మనసార ఆలించన నా నా నా.
ನ ನ ನ ನವಿಲೇ ಪಂಚರಂಗಿ ನವಿಲೇ ಜಿಗಿಸೋ ಅಂತರಂಗ ನವಿಲೇ, ನನ್ನೆದೆಯ ಬಾಚಿ ಬಾಚಿ ಇದರೊಳಗೆ ಇಟ್ಟು ಬಿಟ್ಟೆ.
ಹ್ಮ್ ಹಾಡು ಹಾಡ. ಶಬಾಷ್. ಹಾ ಹ್ಮ್ ಅಲ್ವಾ ಅಲ್ವಾ ಅಲ್ವಾ.
ಟ ಟ ಟ ಇಟ್ಟು ಬಿಟ್ಟೆ.
ಹಾ ಟೇ ಕೊಟ್ಬಿಟ್ಟ ಟರ್ನ್. ಟುವಿ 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 ಎಂದು ಹಾಡುವ ಹೊಸ
ಹ್ಮ್ ಹಕ್ಕಿಯ ನೋಡಿದೆ.
ಹಕ್ಕಿಯು ಕೂಗಿದೆ ಟುವಿ ಟುವಿ ವಿ.
ವಾ ವಾರ ಬಂತಮ್ಮ ಗುರುವಾರ ಬಂತಮ್ಮ, ರಾಯರ ನೆನೆಯಮ್ಮ ಗುರುರಾಯರ ನೆನೆಯಮ್ಮ.
ಏನ್ ಹಾಡ್ತೀನಿ ನನಗೆ ಗೊತ್ತಾಗ. ಮಾಮ ಮಾಮ ಮಸ್ತಿ ಮಾಡು ಜಂಟಿ ಕುಸ್ತಿ ಜಗ್ಗಿ ನಕ್ಕ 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 ಜಗ್ಗಿ ನಕ್ಕನ ಹಾಡನ.
ನಾ
ಡ್ಯಾನ್ಸ್ ಮುಗಿತ ನಾವು ಹಾಡು ಹಾಡ್ತೀವಿ.
ಆ ನನ್ನಾಸೆ ಮಲ್ಲಿಗೆ ಬರುತ್ತಾಳಮ್ಮ, ನಮ್ಮೂರ ಜ್ಯೋತಿಯು ಇವಳೇ ನಮ್ಮ, ಬಂಗಾರದಂತ ಬೊಂಬೆಯು.
ಹಾ ಹಾಡು ನೀನು ನನಗತ್ಲೆ ನೋಡೋಣ. ಹೌದಮ್ಮ ಇವಳೇ ನಮ್ಮ. ಹ್ಮ್
ಯ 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 ಯ. ಯಾರಿಗೆ ಬೇಕು ಈ ಲೋಕ, ಯಾರಿಗೆ ಬೇಕು ಈ ಲೋಕ, ಈಕಿನ ಜೊತೆ ಕಾಂಪಿಟೇಷನ್ ಮಾಡುವುದಕ್ಕ, ಈಕಿನ ಜೊತೆ ಕಾಂಪಿಟೇಷನ್ ಮಾಡುವುದಕ್ಕ. ಕ ಅದ ದಾಟಿಗೆ ಐತಿ ಕ.
ಕ. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೆ ಓ ದೇವರಿವಳು.
ವಾಹ್, ವೆರಿ ಗುಡ್.
ಳ
ಲನ ಕೊಡ್ತೀನಿ ನೋಡ್ಲಿ ನೀ. ಇದಕ್ಕಿಂತ ಮುಂಚೆ ಒಂದ್ಸಲ ಹಾಡು ನೋಡಿ, ಬರೀ ಲನ ಹುಡುಕ್ಯಾಡ ಕೊಡ್ತೀನಿ ಇಲ್ಲೇ.
ಹೆಂಗ ಅನ್ಬಾರ ಇಲ್ಲ
ಲ ಲ ಲ ಲ ಲ ಲ ಲ ಲ ಲ ಲವ್ಲಿ ಲವ್ಲಿ music ಲವ್ಲಿ ಲವ್ಲಿ ಮೂಳೆ ಇಲ್ಲ ಬಳಕೋ ಮೈಲಿ ಶೀಲ ಜೀನ್ಸು ಗಾಗ್ರಾ ಚೂಲಿ.
ನೋಡ್ತಾಳ ಅವಳು. ಹಾ ಹ್ಮ್ ಅಲ್ಲ.
ಲ ಲದಾಗ ಹಾಡ
ಲವ್ಲಿ ಲಂಡನ್ ಊರಿಗೆ ಹೃದಯ ಅರಳಿ ನಿಂತಿದೆ, ಮೋಹಕ ಚುಂಬಕ ನಾರಿಗೆ ಜಿಗಿದು ಜಿಗಿದು ಹಾಡಿದೆ.
ಅಡ್ವಾನ್ಸ್ ತೆಗೆದುಕೊಂಡಿರ್ತಾಳೆ ಈಗ. ದೇವರು ವರವನ್ನು ಕೊಟ್ರೆ.
ನಾ ಹಾಡಿಲ್ಲ ಏನೇಗಾರ?
ಏ ಹಾಡಿಲಿ ನೀ.
ನಾ ನಿನ್ನೆ ಕೊರವೆ ಚಲುವೆ ಅಂದಿನಿ.
ಏ ಏನ್ ಹಾಡಿವ ನೀನು? ಏನು ಅನಿತ್ಲೆ ಮಾತಾಡ್ತೇವ ನೀನ್?
ಅಯ್ಯ
ಚಾಲು ಮಾಡಿಬಿಟ್ಟಾನ.
ನೀನೇ ಈಗಾರ ಹಾಡಿನ ಬರೇ ಅಣ್ಣ ಪಿಣಿ ಬೇರೆ
ಥೋ
ಸದ್ಯ.
ದಾರಿ ಕಾಣದಾಗಿದೆ ರಾಘವೇಂದ್ರ. ಎಲ್ಲ ನಮ್ದು ಫೀಲಿಂಗೇ ಬರತ್ತಾವ ನಾವು ನನಗೆ. ಏನದ ದಾರಿ ಕಾಣದಾಗಿ ಇಷ್ಟೊತ್ತಿಗೆ ಸಾಗ ಕಾಣದೆ ರಾಘವೇಂದ್ರನೇ ಭಗವಂತನ ಹೆಸರು ಮುಗಿಸ್ತೀವಿ ನಾವು.
ಹಾ ಮುಂದ ನಾ ನನ್ನ ನಿನ್ನ ಪ್ರೇಮ ಗೀತೆ, ನನ್ನ ನಿನ್ನ ಪ್ರೇಮ ಗೀತೆ, ಹಾಡು ಪ್ರತಿ ಕ್ಷಣ ನನಗೆ ಹೆಂಗ ಹಾಡು ಪ್ರತಿ ಕ್ಷಣವೂ ಒಂದೇ ನ.
ಹೆಂಗದು ಹೆಂಗ? ಹಾ ನ ಹ್ಮ್ ನಾನಿರುವುದೇ ನಿಮಗಾಗಿ, ನಾನಿರುವುದೇ ನಿಮಗಾಗಿ, ಕಣ್ಣೀರೇಕೆ ಹಸಿ ಉಸಿರೇಕೆ, ಏನೋ ಒಂದು ಕಣ್ಣೀರೇಕೆ ಬಿಸಿ ಉಸಿರೇಕೆ, ಬಾಳಿಬಿರೆಲ್ಲ ಹಾಯಾಗಿ, ಬಾಳಿಬಿರೆಲ್ಲ ಹಾಯಾಗಿ.
ಹ್ಮ್ ಬಿಸಿ ಬಿಸಿ.
ಹಾಯಾಗಿದೆ ಇಲ್ಲಿ ಈಗ ಸುಮ್ ಸುಮ್ಮ ಹಾಡ ಹಾಡು.
ಹಾ, ಅದೇ ಇಲ್ಲ. ಗಿ ಗ ಗಂಗೆ ಬಾರೆ ತುಂಗೆ ಬಾರೆ ಬಾರೆ ನೀರೇ ಕಹಾ ತೋರೆ.
ಗ ಎಂತ ಚಂದ ಹಾಡೈತಿ, ಚಂದ ಐತೆ ಹಾಕಿ
ರ ಹೊತ್ನ ಹಾಡಿನಂತಲ್ಲ
ಏನ್ ಈಗ ಫುಲ್ ಹಾಡ್ತಾ ನೋಡ್ತಾನ ಲಗತ್ತಾಗ ಏನ.
ರ
ಹ್ಮ್
ಸತ್ಯ.
ಏ ಸೋಲು, ನನ್ನ ಹಾಡಿನಲ್ಲಿ ಸೋಲೆಂಬ ಪದವೇ.
ಅದೇ ಮತ್ತ ರ ರ ರ ಒಂದು
ಹ್ಮ್ ರಾರ ರಕ್ಕಮ್ಮ ರಾರ ರಕ್ಕಮ್ಮ, ಎಕ್ಕ ಸಕ್ಕ ಎಕ್ಕ ಸಕ್ಕ ಎಕ್ಕ ಸಕ್ಕ.
ಹೆಂಗದ ಹೆಂಗ ಏನು
ಏನು ಎಕ್ಕ ಸಕ್ಕ ಎಕ್ಕ ಸಕ್ಕ ಕದಾಗ ಹಾಡ್ನಿ, ಕದಾಗ ಹಾಡ್ನಿ.
ಕ ಕರುನಾಡ ತಾಯಿ ಸದಾ ಚಿನ್ಮಯಿ, ಈ ಪುಣ್ಯ ಭೂಮಿ ನಮ್ಮ ದೇವಾಲಯ. ಯ
ದೇವಾಲಯ ನನಗೂ ಮುಂದೆ ಬರೋದಿಲ್ಲ.
ಯ
ಯಾ ಯಾರೋ ಬರೆದವರು
ಆ ಏನದು ಫಸ್ಟ್ನೇದು?
ಇಲ್ಲನ. ಹ್ಮ್ ಯಾರೇ ನೀನು ರೋಜಾ ಹೂವೆ, ಯಾರೇ ನೀನು ಸುಂದರ ಚೆಲುವೆ.
ಮಲ್ಲಿಗೆ ಹೂವೆ ಅದು.
ಥೋ, ಬರೀ ತಪ್ಪು ಕಂಡು ಹಿಡ್ತಾಳಪ್ಪ ಈಕಿ.
ತಪ್ಪ ಹಾಡ್ತೀನಿ ಮತ್ತೆ ಸೀದಾ ಹಾಡ್ಬೇಕಲ್ಲ.
ಹಾಡು ಹಾಡೋದು ನಾನು, ಇದು ಕಾಂಪಿಟೇಷನ್ ಇದು.
ಸೀದಾ ಹಾಡು, ಹಾಡೋದು ಮರ್ಯಾದೆ ತೆಗಿ ಬ್ಯಾಡ.
ತಪ್ಪು ಕಂಡು ಹಿಡಿಯೋ ಕಾಂಪಿಟೇಷನ್ ಅಲ್ಲ ಇದು, ಹಾಡಿದ ಕಾಂಪಿಟೇಷನ್ ಇದು.
ನೀ ಸೀದಾ ಹಾಡು, ಸೀದಾ ಹಾಡು. ಕಾಂಪಿಟೇಷನ್ ಐತೈತೆ, ಎತ್ತ ಹಾಡು.
ಓಕೆ, ಏನೋ ಮರೇ ನೀ ಈಗ ಹಾಡ್ಲಿ ಬೇಡಪ್ಪ ನಾನು.
ಹಾಡು ಹಾಡು ಹಾಡು, ನೀ ಸೋಲ್ಬೇಕು.
ಏನ ಏನ ಅಥವಾ ಸೋಲ್ಬೇಕು ಹಂಗಿತ್ತಂದ್ರೆ ನೀನು ಗಂಟೆ ಬೆನ್ನ ಹತ್ತಿ ನಾ ಸೋತೆ ಬಿಡ್ತೇನವ.
ಏ ಹೇಳಿ, ಹಾಡು ಹಾಡು.
ಹೌದು, ನೀನು ನೀ ನೀನು ನಾನು ಗೆದ್ರೆ ನೀನು ಖುಷಿ ಪಡ್ತೀನಿ ಅಂದ್ರೆ ನಿನ್ನ ಖುಷಿನ ನನಗಿಷ್ಟ.
ಏ ಖುಷಿ ಗಿಷಿ ಏನಿಲ್ಲ, ನೋ.
ಏನಂತೀರಿ ಅದಕ್ಕೆ? ಹೌದಿಲ್ಲ, ನಾನು ಸೋತ್ರ ಈಕಿ ಖುಷಿ ಪಡ್ತಾಳೆ ಅಂದ್ರೆ ನಿನ್ಕಿಂತ ಖುಷಿ ನನಗೆ ಹೆಚ್ಚಿಗೆ ಏನಿಲ್ಲ. ನೀ ಎನಿ ಟೈಮ್ ಹ್ಯಾಪಿ ಆಗಿರ್ಬೇಕು.
ಹಿಂಗ ನಿನಗ ಹಾಡ ಬರುದಿಲ್ಲ ಕೇಳು.
ಏ ಹಂಗ ಅನ್ನಂಗಿಲ್ಲ, ಹಂಗ ಅನ್ನಂಗಿಲ್ಲ.
ಹಾಡ ಹಾಡು ಹಾಡು. ನೀನು ಹಿಂಗ ನಾ ಹಿಂಗ ಮಾಡ್ತೀನಿ, ಹಾಡು.
ಓಕೆ, ಏನು ಹಾಡ್ತಿದ್ದೆ?
ಯಾರೇ ನೀನು ಅಂತ ಹೇಳ.
ಯಾರೇ ನೀನು ರೋಜಾ ಹೂವೆ, ಯಾರೇ ನೀನು ಮಲ್ಲಿಗೆ ಹೂವೆ, ಇಲ್ಲಿಗೆ ಬಂದಿರುವೆ ನನ್ನ ತೆಲಿಯ ತಿನ್ನುತ್ತಿರುವೆ.
ಕೇಳೆವೋ ಚಲುವೆ ಚಲುವಿನ ಹೂವೇ, ಒಂದಾನೊಂದು ಕಾಲದಲ್ಲಿ ಆರಂಭ.
ವೇ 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 ಹಾಡಿಲ್ಲ, ಹಾಡಿ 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 ಹಾಡಿ
ಹಾಡಿಲ್ಲ ಯಪ್ಪ, ಹಾಡಿಲ್ಲ. ಏನು ಸುಮ್ಮನೆ ಹೇಳ್ಬಿಡ್ದಾನು.
ಬಾನ.
ನಾ ಏನೋ ಹಾಡಕ್ ಒಂದಾನೊಂದು ಕಾಲದಲ್ಲಿ ಆರಂಭ, ಹೂ ಮುಳ್ಳು ಪ್ರೀತಿ ಬೆಸುಗೆ ಆರಂಭ, ಇಬ್ಬನಿ ಕರಗಿತು ಮುದುಡಿದ ತಾವರೆ ಅರಳಿತು ಪ್ರೇಮ ಜ್ಯೋತಿ.
ಹಾಡು. ಏನು ಹಾಡ ಕೇಳಿ ರೇಲೇ ಬಂತು ನೋಡಲ್ಲಿ.
ಇಲ್ಲ ತಿ ತ ತ
ಹ್ಞೂ ಏನದು? ಏನ್ಲೇ ನಾ ಬದ ಒಂದು ಹಾಡ ಉಟ್ಕೊಂಡು ಕೂತಿದ್ದೆ, ತೀ ಕೊಟ್ಬಿಟ್ಟಲ್ಲ.
<laughs> ನಂಗೆ ಗೊತ್ತಿತ್ತು ಅದಕ್ಕೆ ಮುಂದೆ ಕಡಿಮೆ.
ತವರಲ್ಲಿ ತಂಗ್ಯಮ್ಮ ನಗುತ್ತಾಳೆ ನಗುತ್ತಾಳೆ. ಮುಂದೆ ಹಾಡ ಬರೋದಿಲ್ಲ, ಇಟ್ರಾಗ ಬಿಗಾರ್ತಾನ ಲೇ.
ಲ ಲ ಲಾಲಿ ಲಾಲಿ ಹಾ ಹಾ ಹೋ ಇಟ್ಟತ್ರಿ ಎಲ್ಲ ಕಾಪಿ ಮಾಡಿ ಇಲ್ಲ.
ಲೇ ಹಾಡಿ ಹೌದ್ರ ಒಟ್ಟ ಒಂದ ಪಂಚ ಪಂಚ ಒಂದ ಪಂಚ. ಹಾ ಸೋದೆ ಸೋದೆಲ್ ಹೋಗು ಚಾ ಮಾಡ್ಕೊಂಡ್ ಹೋಗು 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 ಹೋಗು.
ಏ ಗಪ್ಪ ಮರೆ. ಇಲ್ಲ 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 ಇಲ್ಲ, ಗಪ್ ಗಪ್ಪ. ಲಾ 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 ಲಾ.
ಸೋತಿ ಮೂರು ಎಣಿಸ್ತೇನೆ ನನಗೆ. ಒಂದು ಎರಡು ಮೂರು ಬಸ್ ಮುಗೀತ.
ಹಾ
ಹೋಗು ಚಾ ಮಾಡ್ಕೊಂಡ್ ಹೋಗು. ಸೋತೆ ಅಂತ ಒಪ್ಕೊಂಬಿಡು.
ಇಲ್ಲ, ಗಪ್ಪ ಮರೆ, ಎಲ್ಲ ಒಳಗೆ.
ಒಪ್ಪು ಒಪ್ಪು ಮಗಳ ಇಲ್ಲಿ ನನಗೆ ಗೊತ್ತೈತಿ.
ಲಾಲಿ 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 ಶ್ರೀಚಕ್ರಧಾರಿಗೆ ಶಿರಬಾಗಿ ಲಾಲಿ, ರಾಜೀವ ನೇತ್ರನಿಗೆ ರಮಣೀಯ ಲಾಲಿ,
ಹತ್ತು ಲೋನ ಕೊಡ್ತಾಳೆ ಈಕೆ, ನನಗೆ ಗೊತ್ತೈತಿ. ಲೋದ ಹುಡುಕ್ತಾನ ಅಡ್ವಾನ್ಸ್ ಆಗಿ. ಲಂಬು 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 ಜಿ ಪಂಗಿ ತಿಂದ ಮಂಗ ನಂಗೆ ಹಿಂಗೆ ಯಾಕೆ ಹೇಳು ಜಿ ಜಿ ಜಿ.
ಜಾಜಿ ಮಲ್ಲಿಗೆ ನುಡಿ ತಂಡ್ರಂತರ ಅನ್ನು
ಹಾಂ ಟಿನ್ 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 ಟಿನ್.
ಸೋಜುಗದ ಹೂವೆ ನುಡಿ ಎನ್ನ ಮೇಲೆ ಮುನಿ ಮಾರೇ
ಏ ನೋಡ, ನೀ ಏನು ಹಾಡಿದ್ರಿ ನನಗೆ ಅವನ ಸಿಗ್ನಲ್ ಅಲ್ಲೇ ಬಿದ್ದೈತೆ ಅವನಿಗೆ.
ಎಲ್ಲ ಬರ್ತಾವ. ಅವ ಹೇಳೀನಿ ಹಾರ್ನ ಹೊಡಿಬೇಡಪ್ಪ, ಇರ್ಲಿ ಹೆಂಗೆ ಸೊಕ್ಕ ಸೋಲಕ್ಕೆ, ಅದಕ್ಕೆ ಹಂಗ ಹೋದ. ರ ರ ರ ರ ರ
ಹ್ಮ್ ರದಾಗ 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 ರದಾಗ.
ಸತ್ಯ ಸತ್ಯ ನೋಡ, ಅಲ್ಲಿ ಹೋಗಿ ಹಾರ್ನ ಹೊಡಿ.
ಏ
ಸತ್ಯ
ನಿನ್ನ ಮಾತು ಭಾಳ ಚಂದ ಕೇಳ್ತಾನ ಅವ. ಏ ರ ರ ರ ರ ರ ರಾಜ ರಾಜ
ಸತ್ಯ ಸತ್ಯ. ಹ್ಮ್
ಕನಸಿನ ರಾಜ ನಾ ಮೆಚ್ಚೋ ಹುಡುಗಿ ಕನಸಿ.
ಹ್ಮ್ ಹ್ಮ್
ಹೌದು, ಕನಸಿನ ಹುಡುಗಿ ನೀನು.
ಫೇಸ್ ನೋಡ್ರಿ,
ನಾ ಹುಡುಗ ಅನ್ಬಾರ್ದು, ಹುಡುಗ ಹುಡುಗ ಅನ್ಬಾರ್ದು, ಹುಡುಗ ಅನ್ನತ್ತಾನ ಅಷ್ಟೇ.
ಹುಡುಗಿದ ಐತದ ಹಾಡು.
ಗಿ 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 ಗ ಗ
ಗ ಗಗನವೇ ಬಾಗಿ ಭುವಿಯನು ಸೇರಿದ ಹಾಗೆ ಕಡಲು ಕರೆದಂತೆ ತ
ಗಂಗಾ ಯಮುನಾ.
ಏ ತ ತ ಹಾಡಿನ
ಏನ ನಾ ಅಡ್ವಾನ್ಸ್ಲಿ ಗದ ಕೂತ್ಬಿಟ್ಟಿನ.
ತ ಬಾಗಿದಂತೆ.
ತ ತ ತ ತ ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ ರ
ಹ್ಮ್ ಬಿಡದೆ ಬಾರಿಸದಿರೋ ತಂಬೂರಿ ರ.
ತಂಬೂರಿ ರನ ಬರುತ್ತೆ ರದ ಹಾಡಿನ. ನಿಟ್ಟಿಸಿರು ಬೇಡ ಬೇಡ ಕಂದು ಸೋತೆಂದು ಒಪ್ಪಿಕೋ. ನಾನು ನೀ ಸೋತೆಂದು ಒಪ್ಕೋ, ನೀನು ಸೋತೆ ಅಂತ ಒಪ್ಕೋ, ನಾನಾ ಚಾ ಮಾಡಿಕೊಡ್ತೀನಿ.
ನಾನು ಸೋಲುವುದೇ? ನಾ ಚಾ ಮಾಡುದಿಲ್ಲ.
ನೀ ಸೋತ್ರ ನಾನಾ ಚಾ ಮಾಡಿಕೊಡ್ತೀನಿ, ನೋ ಪ್ರಾಬ್ಲಮ್. ಬಟ್ ಈಗ ಸೋತೆ ಅಂತ ಒಪ್ಕೋ, ಒಪ್ಕೊಂಡ್ಬಿಡು.
ನೋ, ನಾ ಸೋಲಂಗಿಲ್ಲ.
ಟೈಮ್ ಭಾಳ ಒಪ್ಕೊಂಡ್ಬಿಡು.
ನೋ,
ಹತ್ತು ನಿಮಿಷಗಳಾಯ್ತು ನಮ್ದು ಕಾಂಪಿಟೇಷನ್. ಹಿಂಗಾದ್ರಪ್ಪ ಬೋರ್ ಬಿಡ್ಬಿಡುತ್ತೆ ಅವರಿಗೆ. ಹಾ ನಾವು ಒಪ್ಕೊಳ್ಳೋದಲ್ಲ ಅಕ್ಕ.
ಹಂಗನು ನೀನ ಸೋತೆ ಅಂತ ಒಪ್ಕೋ. ಯಾಕ ನಾನು ಒಪ್ಕೊಳಂಗಿಲ್ಲ. ನಾ ಯಾಕೆ ಒಪ್ಕೊ? ಹುಡುಗಿಯರು ಸೋಲ್ತಾರ ಎಲ್ಲಾರು. ಹುಡುಗಿಯರು ಒನ್ ನಂಬರ್ ಅಂತದಾರ. ಕೈ ಫಸ್ಟ್
ಈ ಕಾಂಪಿಟಿಷನ್ ಅನ್ನ ಮತ್ತ ಮುಂದೆ ನಾವು ಕಂಟಿನ್ಯೂ ಮಾಡ್ತೀವಂತ.
ಹ್ಮ್
ಓಕೆ, ಈ ಕಾಂಪಿಟಿಷನ್ ಈಗ ಸದ್ಯಕ್ಕೆ ಇಲ್ಲೇ ಮುಗಿಸ್ತಾ ಇದೀವಿ. ಆದ್ರೂ ನಾನು ಸೋತಿಲ್ಲ, ನಾನು ಸೋತಿಲ್ಲ, ಈಗಿನೂ ಸೋತಿಲ್ಲ.
ಯಾರು ಸೋಲ್ತಾರ? ನೆಕ್ಸ್ಟ್ ವಿಡಿಯೋ ಇದನ್ನ ಯಾರು ಸೋಲ್ತಾರ ಅಂತ ಹೇಳುದು.
ಓಕೆ, ಹಡಿ ಅವ್ನು ಚೈ ಚೈ ನಡಿ ನೋಡಲ್ಲ.
ಹ್ಮ್
Okay, done.
ಹಾ, ಈಗ ಟೈಅಪ್ ಆಗೈತಿ ಮ್ಯಾಚ್, ಟೈಅಪ್ ಆಗೈತಿ,
ಈಗ ಮ್ಯಾಚ್ ಟೈಪ್ ಆಗೈತಿ. ಇವತ್ತಿಗ ಹರಟಿ ಹೊಡೆದ್ರೆ ಸಾಕ.
ಸಾಕು.
ಮತ್ತ ಮುಂದೆ ಏನು ಮಾಡೋನು, ಇದನ್ನ ಪಾ ಇದನ್ನ ಪಾರ್ಟ್ ಟು ಏನು ಪಾರ್ಟ್ ಟು ಏನೈತಲ್ಲ ಮುಂದೆ ಸೆಕೆಂಡ್ದಾಗ ಹಾಕೋಣ.
ನಾವ್ ಹಿಂಗ ಕಂಟಿನ್ಯೂ ಮಾಡತ್ತೀವಿ ಅಂದ್ರ ಅವ್ರ ವಿಡಿಯೋ ನೋಡ್ಲಾರ ಸ್ಕಿಪ್ ಮಾಡ್ಬಿಡ್ತಾರ. ಹಾ, ಆತ.
ಇದು ಪಾರ್ಟ್ ಒನ್ ಅಂತ ತಗೋರಿ, ಪಾರ್ಟ್ ಟು ಏನೈತಲ್ಲ ನೆಕ್ಸ್ಟ್ ಪಾರ್ಟ್ನಾಗ ಹಾಕ್ತೀವಿ. ದಳಗನ ಹಾಕೋದ್ರ ಸ್ವಲ್ಪ ಗ್ಯಾಪ್ ಬಿಟ್ಟು ಗ್ಯಾಪ್ ಬಿಟ್ಟು ಗ್ಯಾಪ್ ಬಿಟ್ಟು ಹಾಕ್ತೀವಂತ.
ಮತ್ತ ಹಾ,
ಈಗ ಇನ್ನೊಂದು ಏನು ಹೇಳಪ್ಪ, ಇದುವರೆಗೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ,
ಸಬ್ಸ್ಕ್ರೈಬ್ ಮಾಡ್ರಿ, ಯಾಕಂದ್ರ ನಾವ್ ಯಾವ ವಿಡಿಯೋ ಅಪ್ಲೋಡ್ ಮಾಡ್ತೀವಿ ಅವು ನಿಮಗ ನೋಟಿಫಿಕೇಶನ್ ಬರ್ತಾವ.
ಬರ್ತಾವು. ಹಂಗ ಸ್ವಲ್ಪ ಬರ್ದು ಬಿಡ್ರಿ ನಿಮ್ಮ ಬರವಣಿಗೆ ಏನಂತಿದ್ರೆ ನಮ್ಮ ಕಾಮೆಂಟ್ ಮಾಡ್ರಿ.
ಕಮೆಂಟ್,
ಹೆಬ್ಬಟ್ಟನ್ಕಿ ನಾ ಹೇಳ್ತಿರ್ತೀನಿ ಯಾವಾಗಲೂ ವಿಡಿಯೋದಾಗ ಗೊತ್ತಿರ್ತೇಳಿ. ಈಗ ಹೇಳ್ತಾಳೆ ಏನು ಮತ್ತೆ ಮಗು
ಲೈಕ್ ಮಾಡ್ರಿ. ನಾ ಹೇಳಿ, ನೀ ಹೇಳ್ರಿ.
ಲೈಕ್, ಓಕೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋವನ್ನು ಪೂರ್ತಿಯಾಗಿ ನೋಡಿರಿ.
ಶೇರ್ ಮಾಡ್ರಿ. ಹ್ಮ್ ಇದ್ರೊಳಗ ಯಾರ ಹಾಡ ನಿಮಗ್ ಇಷ್ಟ ಅದು ಅಂತ ಹೇಳ್ರಿ.
ಈ ದಿನ ನಿಮಗೆ ಕಮೆಂಟ್ ಮಾಡಿರಿ.
ಹ್ಮ್ ಎಲ್ಲ ತಪ್ಪ ತಪ್ಪ ಹಾಡ್ಯಾರ ಇವ್ರು.
ಆಲ್ಮೋಸ್ಟ್ ಎಲ್ಲರೂ ತಪ್ಪು ತಪ್ಪು ಹಾಡ್ಯಾರ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಕಾಂಪಿಟಿಷನ್ನ ಇವರ ಮುಂದುವರ್ಸ್ಕೊಂಡು ಹೋಗ್ಯಾರ, ಸೋತಿಲ್ಲ ಅನ್ನೋದು ಇಂಪಾರ್ಟೆಂಟ್. ಇಲ್ಲಿ ಸೋಲು ಗೆಲುವಿನ ಬಂದೈತಿ, ಇಲ್ಲಿ ತಪ್ಪು ಸರಿ ಪ್ರಶ್ನೆ ಬಂದಿಲ್ಲ.
ಹ್ಮ್ ಆತ,
ಓಕೆ, ಹಾಡ ನಿನ್ನ ಮೇಲೆ ಕಟ್ಟಿ ಹಾಡಾರ್ಬದ್ನ ಹೌದಾ?
ಇರ್ಲಿ ಬಿಡು, ಸಾಕ್, ಮುಗಿಸ್ ಮುಗಿಸ್ತೀವಿ ಅಂದ್ ಎಲ್ಲ ಎಂಡಿಂಗ್ ಹೇಳೇವಿ.
ಏನು ನಿನ್ನ ಇಲ್ಲ, ಏನು ನಿನ್ನ ಕಣ್ಣು ನೋಡಿದ್ರೆ ತಿನ್ನಂಗಾಯ್ತು ನನಗೆ ಹಣ್ಣು. ಹಿಂಗ್ ಚಾಲು ಮಾಡ್ತೀವಿ ನಾವು ಹಾಡ, ಹಿಂಗ್ ಚಾಲು ಮಾಡ್ತೀವಿ ನಾವು ಹಾಡ, ತಿಳಿತ?
ವಾ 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 ವಾ, ಇರ್ಲಿ, ಸಮಾಧಾನ ಮಾಡ್ಕೋ, ಈಗ ವಿಡಿಯೋ ಸಾಕು.
ಓಕೆ, ಮತ್ತೆ ಮುಂದಿನ ವಿಡಿಯೋದಾಗ ಸಿಗೋಣ. ಅಲ್ಲಿವರೆಗೂ ಬಾಯ್.
ಬಾಯ್ ಬಾಯ್.